ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು 4:30ಗೆ ಎದ್ದು ಮನೆ ಕ್ಲೀನ್ ಮಾಡ್ಕೋತಾ ಇದ್ದೆ. ನನ್ನ ಹಸ್ಬೆಂಡು ಕೂಡ ನನ್ನ ಜೊತೆನೇ ಇದ್ದು ಅವರು ವಾಕಿಂಗ್ ಹೊರಟರು. ಅವರೇನು 4:30ಗೆ ಹೊರಡಲಿಲ್ಲ, ಹೊರಡೋಷ್ಟ್ರಲ್ಲಿ 5 ಗಂಟೆ ಆಗಿತ್ತು. ಬಿಸಿನೀರೆಲ್ಲ ಸ್ವಲ್ಪ ಕುಡಿದು 5 ಗಂಟೆಗೆ ಅವರು ವಾಕಿಂಗ್ ಹೊರಟರು. ನಾನು ಮನೆ ಕ್ಲೀನ್ ಮಾಡ್ಕೋತಾ ಇದ್ದೆ. ನಾನು ಸ್ವಲ್ಪ ಬಿಸಿನೀರೆಲ್ಲ ಕುಡಿದು ಮನೆಯೆಲ್ಲ ಕ್ಲೀನ್ ಮಾಡಾದಮೇಲೆ ನಾನು ಸ್ವಲ್ಪ ಮನೆಯಲ್ಲೇ ಯೋಗ ಮಾಡ್ಕೋತಾ ಇದ್ದೀನಿ. ಇವಾಗ ಯೋಗ ಕ್ಲಾಸ್ಗೆ ಹೋಗ್ತಾ ಇಲ್ಲ ನಾನು, ಮಕ್ಳಿಗೆ ರಜಾ ಕೊಟ್ಟಾಗಿಂದ ಮನೇಲೇ ಮಾಡ್ತಾಯಿದ್ದೀನಿ. ಈಗ ಸ್ನಾನ ಎಲ್ಲ ಮುಗೀತು, ಮನೆ ಕ್ಲೀನಾಗಿ ಯೋಗ ಎಲ್ಲ ಆದಮೇಲೆ ಸ್ನಾನ ಎಲ್ಲ ಮುಗಿದಾದ್ಮೇಲೆ ಇಲ್ಲಿ ಬಾಗಿಲು ತೊಳೆದಿರಲಿಲ್ಲ ನಾನು, ಇವಾಗ ತೊಳ್ಕೊತಾ ಇದ್ದೀನಿ. ನಾನು ಒಂದೊಂದು ಸರಿ ಫಸ್ಟೇ ಬಾಗಿಲು ತೊಳೆದಿರ್ತೀನಿ, ಹೊಸ್ಲು ಆಮೇಲೆ ತೊಳ್ಕೊಂಡು ಅರಿಶಿನ ಕುಂಕುಮ ಇಡ್ತೀನಿ. ಇವತ್ತು ತೊಳೆದಿರಲಿಲ್ಲ, ಇವಾಗ ತೊಳಿತಾ ಇದ್ದೀನಿ. ಇವಾಗ ತೊಳೆದು ಬಾಗಿಲಿಗೆ ಅರಿಶಿನ ಕುಂಕುಮ ರಂಗೋಲಿನ ಇಟ್ಕೋತಾ ಇದ್ದೀನಿ. ಏನೋ ಗೊತ್ತಿಲ್ಲ, ಬೆಳಗ್ಗೆನೇ ಎದ್ದು ಈಗೆಲ್ಲ ಕ್ಲೀನ್ ಮಾಡಿ ಸ್ನಾನ ಎಲ್ಲ ಮುಗಿಸ್ಕೊಂಡು ತಿಂಡಿ ಮಾಡೋದ್ರಿಂದ ಮೈಂಡ್ ಒಂಥರ ಫ್ರೆಶ್ ಆಗಿರುತ್ತೆ. ಎಲ್ಲ ಲೇಟಾಗಿ ಮಾಡಿದ್ರೆ ದಿನ ಎಲ್ಲ ಕೆಲಸನೇ ಮುಗಿಯೋದಿಲ್ಲ. ಹಂಗಾಗಿ ನಾನು ಮಾರ್ನಿಂಗ್ ಬೇಗನೆ ಎದ್ದು ಆದಷ್ಟು ಬೇಗ ಕೆಲಸ ಮುಗಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ನೋಡಿ, ಇವಾಗ ಮಾರ್ನಿಂಗ್ ಬೇಗ ಎದ್ದಿದ್ದಕ್ಕೆ ಮನೆ ಕೆಲಸ ಪೂಜೆ ಎಲ್ಲ ಆಗೋಯ್ತು. ಇನ್ನೂ ಮಕ್ಕಳು ಸುಧಾ ಎದ್ದಿಲ್ಲ, ಅಷ್ಟು ಬೇಗ ಎಲ್ಲ ಮುಗೀತು. ಇವಾಗ ಏನಿದ್ರು ತಿಂಡಿ ಒಂದು ಮಾಡಿ ಮುಗಿಸ್ಕೊಂಡ್ರೆ ಆಯಿತು. ನಾನೀಗ ಇಲ್ಲಿ ಸ್ವಲ್ಪ ಜೀರಿಗೆ ವಾಟ್ರನ್ನ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಜೀರಿಗೆ ವಾಟ್ರ್ ಕುಡಿಯೋದ್ರಿಂದ ಸ್ವಲ್ಪ ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ, ವೆಯ್ಟ್ ಲಾಸ್ಗೂ ತುಂಬಾ ಹೆಲ್ಪ್ ಮಾಡುತ್ತೆ ಈ ಜೀರಿಗೆ ವಾಟರು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ. ಹಂಗಾಗಿ ಇಲ್ಲೊಂದು ಗ್ಲಾಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಗ್ಲಾಸ್ ನೀರು ಹಾಕಿ ಒಂದು ಸ್ಪೂನ್ ಜೀರಿಗೆ ಹಾಕಿ ಕುದಿಸ್ಕೊತಾ ಇದ್ದೀನಿ. ಇದು ನಾನು ಬೇರೆ ಬೇರೆ ಥರ ಮಾಡ್ಕೊಂಡು ಕುಡಿತೀನಿ. ಒಂದಿನ ಇದಕ್ಕೆ ಶುಂಠಿನೂ ಹಾಕೋತೀನಿ, ಇಲ್ಲಾಂದರೆ ಅಜ್ವಾನ ಜೀರಿಗೆ ಎರಡೂ ಹಾಕ್ಕೊಂಡು ಕುದಿಸ್ಕೊತೀನಿ, ಇಲ್ಲ ಜೀರಿಗೆ ಒಂದನ್ನೇ ಹಾಕಿ ಕುದಿಸ್ಕೊಂಡು ಕುಡಿತೀನಿ. ಆ ಥರ ಬೇರೆ ಬೇರೆ ರೀತೀಲಿ ಮಾಡ್ಕೊಂಡು ಕುಡಿತಾ ಇರ್ತೀನಿ ನಾನು. ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ಕುಡಿದ್ರೆ ಸ್ವಲ್ಪ ನನಗೆ ಸಮಾಧಾನ. ಈಗ ಇಲ್ಲಿ ನಾನು ತರಕಾರಿನ ಹಚ್ಕೋತಾ ಇದ್ದೀನಿ. ವೆಜಿಟೇಬಲು ಮತ್ತು egg ಎರಡೂ ಸೇರಿಸಿ ಫ್ರೈಡ್ ರೈಸ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಬರೀ egg fried rice ಮಾಡ್ತಾಯಿಲ್ಲ, ಇಲ್ಲಿ ನಾನು ಸ್ವಲ್ಪ ವೆಜಿಟೇಬಲ್ನು ಹಾಕಿ ಫ್ರೈಡ್ ರೈಸ್ನ ಮಾಡ್ತಾಯಿದ್ದೀನಿ. ನನ್ನ ಮಕ್ಳಿಗೆ ತುಂಬ ಇಷ್ಟ, ಅವರು ಫ್ರೈಡ್ ರೈಸ್ ಏನಾದರೂ ಮಾಡಿಕೊಡಿ egg ಹಾಕ್ಬಿಟ್ಟು ಅಂತ ಕೇಳಿದ್ರು. ಬರೀ egg ಹಾಕೋದು ಬೇಡ ಅಂತೇಳಿ ನಾನು ಸ್ವಲ್ಪ ವೆಜಿಟೇಬಲ್ಸ್ನು ಹಾಕಿ ಫ್ರೈಡ್ ರೈಸ್ನ ಮಾಡೋಣ ಅಂದ್ಕೊಂಡಿದ್ದೀನಿ.
ಈಗ ಇಲ್ಲಿ ವೆಜಿಟೇಬಲ್ಸ್ನೆಲ್ಲ ಕಟ್ ಮಾಡ್ಕೊಂಡಾಯಿತು. ಇಲ್ಲಿ ನಾನು ಕ್ಯಾರೆಟು, ಹುಳ್ಳಿಕಾಯಿ ಮತ್ತು ಗೆಡ್ಡೆಕೋಸು ಅಷ್ಟನ್ನು ಬಳಸ್ಕೊಂಡಿದ್ದೀನಿ. ಈಗ ಇಲ್ಲಿ ಒಂದು ಬಾಣಲಿನ ಇಟ್ಕೊಂಡು ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಆಯಿಲ್ ಹಾಕಿ 4 ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಆಮೇಲೆ ಒಂದು ಈರುಳ್ಳಿ ಕಟ್ ಮಾಡಿದ್ದೀನಿ, ಒಂದಲ್ಲ 2 ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿ ಹಾಕ್ಕೊಳ್ಳೋದು. ಕ್ವಾಂಟಿಟಿ ಅನ್ನ ರೈಸ್ ಎಷ್ಟು ಬೇಕೋ ಅಷ್ಟಕ್ಕೆ ಆಗೋ ಥರ ನಾವು ಮಾಡ್ಕೋಬೇಕು. ಈರುಳ್ಳಿನ ಅದಕ್ಕೆ ಇಲ್ಲಿ 2 ಕಟ್ ಮಾಡಿ ಹಾಕಿದ್ದೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ ನಾವು ತರಕಾರಿಗಳು ಏನು ಕಟ್ ಮಾಡಿ ಇಟ್ಟಿದ್ದೀನಲ್ಲ ಅದನ್ನು ಹಾಕ್ಕೊಂಡು ಬೇಯಿಸ್ಕೊತೀನಿ. ಈಗ ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ ಈರುಳ್ಳಿನ. ಈಗ ಇಲ್ಲಿ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಇವಾಗ ಕ್ಯಾರೆಟು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕೋತಾ ಇದ್ದೀನಿ. ಫಸ್ಟು ಕ್ಯಾರೆಟ್ನ ಹಾಕ್ಕೊಂಡು ಸ್ವಲ್ಪ ಫ್ರೈ ಆದಮೇಲೆ ಈಗ ಹುರುಳಿಕಾಯಿ ಏನು ಕಟ್ ಮಾಡಿಟ್ಟಿದ್ನಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಇದೆಲ್ಲ ನಾನು ಫಸ್ಟೇ ತೊಳೆದು ಆಮೇಲೆ ಕಟ್ ಮಾಡಿರೋದು ಸಣ್ಣದಾಗಿ. ಈಗ ಸಣ್ಣದಾಗಿ ಕಟ್ ಮಾಡಿ ತೊಳೆಯೋಕ್ಕಾಗಲ್ವಲ್ಲ, ಅದಕ್ಕೆ ಕಟ್ ಮಾಡೋಕ್ಕಿಂತ ಮುಂಚೆನೇ ಚೆನ್ನಾಗಿ ತೊಳ್ಕೊಂಡು ಆಮೇಲೆ ಕಟ್ ಮಾಡಿದ್ದೀನಿ ನಾನು ವೆಜಿಟೇಬಲ್ಸ್ಗಳನ್ನ. ಇದು ತರಕಾರಿ ಚೆನ್ನಾಗಿ ಬೇಯಲಿ ಒಗ್ಗರಣೆಲೇ. ನಾನು ಇದಕ್ಕೆ 2 ಟೊಮೊಟೊನ ರುಬ್ಕೊಬತ್ತೀನಿ. ಈಗ ಏಕೆ ಅಂದರೆ ಟೊಮೊಟೊ ಸಾಸನ್ನ ಇಲ್ಲಿ ಬಳಸ್ತಾ ಇಲ್ಲ, ನ್ಯಾಚುರಲ್ ಆಗಿರಲಿ ಅಂದ್ಬಿಟ್ಟು ನಾನು ಮನೇಲೇ 2 ಟೊಮೊಟೊನ ಚೆನ್ನಾಗಿ ಗ್ರೈಂಡ್ ಮಾಡಿ ಇಲ್ಲಿ ಹಾಕ್ತಾಯಿದ್ದೀನಿ 2 ಟೊಮೊಟೊನ. ಅದೇ ಟೊಮೊಟೊ ಸಾಸ್ ಥರ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇಲ್ಲಿ ಪೆಪ್ಪರ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಪೆಪ್ಪರ್ ಪೌಡ್ರು, ಒಂಚೂರು ಗರಂ ಮಸಾಲೆ ಅಷ್ಟೇ ಹಾಕಿರೋದು, ಮಸಾಲೆ ಇನ್ನೇನು ಹಾಕಿಲ್ಲ. ಪೆಪ್ಪರ್ ಇದ್ದರೆ ಸಾಕು, ಗರಂ ಮಸಾಲೆನೂ ಏನು ಅವಶ್ಯಕತೆ ಇರಲ್ಲ. ಅದೊಂದು ಅರ್ಧ ಸ್ಪೂನ್ಗಿಂತ ಕಡಿಮೆನೇ ನಾನು ಗರಂ ಮಸಾಲೆ ಹಾಕಿದ್ದೀನಿ. ಈಗ ಇಲ್ಲೊಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಲ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈಗ ಮೊಟ್ಟೆ ಎಲ್ಲ ಒಡೆದು ಹಾಕೋತಾ ಇದ್ದೀನಿ. ಮೊಟ್ಟೆನ ಮಿಕ್ಸ್ ಮಾಡಿ ಮಾಡಲ್ಲ ನಾನು, ತರಕಾರಿ ಜೊತೆನೇ ಒಡೆದು ಹಾಕ್ಬೋದು, ಬಟ್ ಜಾಸ್ತಿ ಹೊಲ್ಸು ಬರುತ್ತೆ. ಆ ಥರ ಮಾಡೋದ್ಕಿಂತ ಫಸ್ಟು ಇಲ್ಲಿ ಮೊಟ್ಟೆನ ಚೆನ್ನಾಗಿ ಹುರ್ಕೊಬಿಟ್ರೆ ಅದು ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಜಾಸ್ತಿ ಹೊಲ್ಸು ಬರೋಲ್ಲ ವೆಜಿಟೇಬಲ್ಸ್ ಎಲ್ಲ. ವೆಜಿಟೇಬಲ್ಸ್ನೆಲ್ಲ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಸಪ್ರೇಟಾಗಿ ಮೊಟ್ಟೆಯನ್ನು ಪ್ಯಾನಲ್ಲಿ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಪೆಪ್ಪರು ಮತ್ತು ಉಪ್ಪು ಹಾಕ್ಕೊಂಡಿದ್ದೀನಿ ಮೊಟ್ಟೆಗೆ. ಅದನ್ನು ಚೆನ್ನಾಗಿ ಹುರ್ಕೊಂಡು ಆಮೇಲೆ ಅದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಮೊಟ್ಟೆನೂ ಬಾಯಿಗೆ ಸಿಗುತ್ತೆ, ಇಲ್ಲಾಂದರೆ ಎಲ್ಲ ವೆಜಿಟೇಬಲಲ್ಲೇ ಅದು ಇದಾಗ್ಬಿಡುತ್ತೆ. ವೆಜಿಟೇಬಲ್ಸ್ ಜೊತೆ ಒಡೆದು ಮಿಕ್ಸ್ ಮಾಡಿದಾಗ ಮೊಟ್ಟೆ ಏನೋ ಅಷ್ಟು ಐತೆ ಅಂತ ಅನ್ಸೋದೇ ಇಲ್ಲ. ಇವಾಗ ಬಾಯಿಗೆ ಚೆನ್ನಾಗಿ ಸಿಗುತ್ತೆ ಮೊಟ್ಟೆ. ಈಗ ಈ ಥರ ಮಾಡೋದ್ರಿಂದ ಆಮೇಲೆ ವೆಜಿಟೇಬಲ್ಸ್ ಅದೆಲ್ಲ ಜಾಸ್ತಿ ಹೊಲ್ಸು ಹೊಡೆಯೋದಿಲ್ಲ, ಒಂಥರ ಹಸಿ ಹಸಿ ಅನ್ಸೋದಿಲ್ಲ, ನೀಟಾಗಿ ಪರ್ಫೆಕ್ಟಾಗಿರುತ್ತೆ. ನೋಡಿ ಇವಾಗ ವೆಜಿಟೇಬಲ್ ಜೊತೆಗೆ ಏನು ಮೊಟ್ಟೆ ಎಲ್ಲ ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಒಂದು 5 ನಿಮಿಷ ಹುರಿದಾದ್ಮೇಲೆ ರೈಸ್ ಮಾಡಿ ಇಟ್ಕೊಂಡಿರ್ಬೇಕು ಫಸ್ಟೇ.
ನಾನು ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಒಂದು 2 ನಿಮಿಷ ಬೇಯಿಸ್ಕೊತಾ ಇದ್ದೀನಿ ಇಲ್ಲಿ. ಈಗ ಇಲ್ಲಿ ಒಂದು 5 ನಿಮಿಷ ಬೇಯಿಸ್ಕೊಂಡೆ ಮೊಟ್ಟೆ ಮತ್ತು ವೆಜಿಟೇಬಲ್ ಜೊತೆಗೆ. ಈಗ ರೈಸ್ ಮಾಡಿಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು 2 ನಿಮಿಷ ಹುರಿದ್ರೆ ಆಯಿತು, egg rice, egg fried rice ready ಆಗುತ್ತೆ. ಈಗ ರೈಸು ಅಷ್ಟೇ ಉದುರು ಉದುರಾಗಿರಬೇಕು. ನಾನು ಇಲ್ಲಿ ಉದುರು ಉದುರಾಗಿ ಮಾಡ್ಕೊಂಡಿದ್ದೀನಿ. ಆ ಥರ ಇದ್ರೇ ಟೇಸ್ಟ್ ಚೆನ್ನಾಗಿರೋದು. ರೈಸ್ ಸ್ವಲ್ಪ ಮುದ್ದೆ ಆಗಿಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ ತಿನ್ನೋಕ್ಕೆ. ಫ್ರೈಡ್ ರೈಸಲ್ಲೆಲ್ಲ ಸ್ವಲ್ಪ ಉದುರುದ್ರಾಗೆ ಮಾಡ್ಕೋಬೇಕು ರೈಸ್ನ. ನೋಡಿ, ಈಗ ಫುಲ್ಲು ಚೆನ್ನಾಗಿ ಮಿಕ್ಸ್ ಕೊಟ್ಕೋಬೇಕು ಸ್ಟವ್ ಮೇಲೆ ಇಟ್ಕೊಂಡು. ಆಗಿಲ್ಲ ಅಂದರೆ ಫಸ್ಟು ಚೆನ್ನಾಗಿ ಕೆಳಗಡೆ ಇಳಿಸ್ಕೊಂಡು ಒಂದು ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಆಮೇಲೆ ಸ್ಟವ್ ಮೇಲೆ ಇಟ್ಟು ಒಂದೆರಡು ನಿಮಿಷ ಹುರಿದು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ತಿರುಗಿಸಿದ್ರೆ ಫ್ರೈಡ್ ರೈಸ್ ರೆಡಿ ಆಯಿತು. ಈಗ ಇಲ್ಲಿ ನಾನು ಸ್ವಲ್ಪ ನನಗೆ ಓಟ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಫ್ರೈಡ್ ರೈಸ್ ಏನು ತಿನ್ನಲ್ಲ, ಸ್ವಲ್ಪ ಡಯಟ್ ಮಾಡ್ತಾ ಇರೋದ್ರಿಂದ ಹಾಲಲ್ಲಿ ಬೇಯಿಸ್ಕೊಂಡು ಸ್ವಲ್ಪ ಅದಕ್ಕೆ ಫ್ರೂಟ್ಸ್ ಏನಾದರೂ ಹಾಕೋಬೋದು. ನಾನು ಬಾಳೆಹಣ್ಣು ಹಾಕ್ಕೊಂಡಿದ್ದೀನಿ. ಈಗ ಮಕ್ಕಳು ಕೂಡ ರೆಡಿಯಾಗಿ ಸ್ಕೂಲ್ಗೆ ಹೊರಟರು ಇಬ್ಬರೂ. ಅವರು ಅಷ್ಟೇ ಏನು ತೊಂದರೆ ಕೊಡಲ್ಲ, ಮಕ್ಕಳು ಚೆನ್ನಾಗಿ ಬೇಗ ರೆಡಿ ಆಗಿಬಿಡ್ತಾರೆ. ತಿಂಡಿ ಎಲ್ಲ ತಿಂದ್ಕೊಂಡು ಸ್ಕೂಲ್ಗೆ ಹೊರಟರು, ಅವರಪ್ಪ ಕರ್ಕೊಂಡು ಹೋದರು. ಈಗ ನಾನಿಲ್ಲಿ ನೈಟ್ ತೋರಿಸ್ತಾ ಇದ್ದೀನಿ. ಮಧ್ಯೆ ಇನ್ನೇನು ನಾನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ನೈಟ್ಗೆ ಸ್ವಲ್ಪ ರೈಸ್ ಇತ್ತು ಬೆಳಗ್ಗೆ ಮಾಡಿದ್ದು ಫ್ರೈಡ್ ರೈಸ್ಗೆ ಅಂತ. ಇನ್ನೂ ಸ್ವಲ್ಪ ಫ್ರೈಡ್ ರೈಸು ಕೂಡ ಉಳ್ಕೊಂಡಿತ್ತು. ಮಧ್ಯಾಹ್ನ ನಮ್ಮ ಮನೇಲಿ ಯಾರೂ ಊಟಕ್ಕಿರಲ್ಲ, ನಾನು ಒಬ್ಬಳೇ. ನಾನು ಬೆಳಗ್ಗೆ ಏನೂ ತಿಂದಿರಲ್ಲ ತಿಂಡಿ, ಓಟ್ಸ್ ಏನಾದರೂ ತಿಂತೀನಿ. ಇನ್ನು ಮಧ್ಯಾಹ್ನಕ್ಕೆ ನಾನು ಫ್ರೈಡ್ ರೈಸು ಸ್ವಲ್ಪ ವೆಜಿಟೇಬಲ್ಸ್ನ ತಿಂದ್ಕೊಂಡೆ. ಇನ್ನು ಯಾರೂ ಇರಲ್ಲ ಊಟಕ್ಕೆ. ಅದಕ್ಕೆ ನೈಟ್ ಏನಾದರೂ ಅಡುಗೆ ಮಾಡೋಣ ಅಂದರೆ ಇನ್ನೂ ರೈಸು ಫ್ರೈಡ್ ರೈಸ್ ಎಲ್ಲ ಹಂಗೆ ಉಳ್ಕೊಂಡಿತ್ತು. ನಮ್ಮನೇಲಿ ಅನ್ನ ಮತ್ತು ಅಡುಗೆ ಏನಾದರೂ ವೇಸ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಹಾಗಾಗಿ ನಾನು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಅಡುಗೆ ಮಾಡ್ತೀನಿ, ಜಾಸ್ತಿ ಮಾಡಿ ವೇಸ್ಟ್ ಮಾಡಲ್ಲ. ಯಾರಾರ ತಿನ್ನೋರಿದ್ದರೆ ಎಷ್ಟು ಮಾಡಿದ್ರೂ ಪರವಾಗಿಲ್ಲ, ತಿನ್ನದೇ ಇದ್ದರೆ ಬಿಸಾಕೋಕ್ಕೆ ತುಂಬ ಬೇಜಾರಾಗುತ್ತೆ. ಹಾಗಾಗಿ ಇಲ್ಲಿ ನಾನು ಸ್ವಲ್ಪ ನೋಡಿಕೊಂಡು ಅಡುಗೆ ಮಾಡ್ಕೊತೀನಿ. ಈಗ ರೈಸು ಫ್ರೈಡ್ ರೈಸ್ ಎಲ್ಲ ಹಂಗೆ ಇದ್ದಿದ್ದರಿಂದ ನಾನಿಲ್ಲಿ ಸ್ವಲ್ಪ ಟೊಮೊಟೊ ಸಾರು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅನ್ನ ಎಲ್ಲರಿಗೂ ಸಾಕಾಗುತ್ತೆ ಅನಿಸ್ತು, ಅದಕ್ಕೇ ಟೊಮೊಟೊ ಸಾರು ಮಾಡ್ಕೊಳ್ಳೋಣ. ಈಗ ಒನ್ ಟೈಮ್ಗೆ ಬೇಳೆ ಸಾರು ಆ ಥರ ಎಲ್ಲ ಮಾಡಿದ್ರೆ ವೇಸ್ಟೇ. ನಾನು ಏನಾದರೂ ಆ ಥರ ಸಾಂಬಾರು ಮಾಡಿದ್ರೆ ಮಧ್ಯಾಹ್ನ ಮಾಡ್ತೀನಿ. ನನ್ನ ಹಸ್ಬೆಂಡು ಪ್ರತಿದಿನ ಅವರು ಮಧ್ಯಾಹ್ನ ಊಟಕ್ಕೆ ಬರೋಲ್ಲ, ಒಂದೊಂದು ದಿನ ಬರ್ತಾರೆ. ಅವ್ರು ಬಂದಿದ್ದ ದಿನ ನೀಟಾಗೆ ಮುದ್ದೆ ಅಡುಗೆ ಎಲ್ಲ ಮಾಡ್ತೀನಿ ಮಧ್ಯಾಹ್ನನೇ ಸಾಂಬಾರೆಲ್ಲ.
ಆ ಮಧ್ಯಾಹ್ನ ಸಾಂಬಾರೆಲ್ಲ ಮಾಡ್ಕೊಂಬಿಟ್ರೆ ನೈಟ್ಗೂ ಆಗುತ್ತೆ. ಹಂಗಾಗಿ ಈಗ ಇಲ್ಲಿ ನಾನು ಟೊಮೊಟೊ ಸಾರು ಮಾಡ್ತಾಯಿದ್ದೀನಿ. ಟೊಮೊಟೊ ಸಾಂಬಾರಿಗೆ ಫಸ್ಟು ನಾನು ಟೊಮೊಟೊ, ಹುಣಸೆಹಣ್ಣು, ಸ್ವಲ್ಪ ನಾವು ಬೇಳೆ ಸಾಂಬಾರಿಗೆಲ್ಲ ಬಳಸ್ತೀವಲ್ಲ ಆ ಸಾಂಬಾರು ಪುಡಿನ ಹಾಕಿ ರುಬ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಬೆಳ್ಳುಳ್ಳಿ, ಸಾಸಿವೆನ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಬೇಕು. ಕರಿಬೇವಿನ ಸೊಪ್ಪು ಮನೆ ಪಕ್ಕನೇ ಗಿಡ ಇರೋದ್ರಿಂದ ನಾನು ಕಿತ್ತಿ ಜಾಸ್ತಿ ಇಟ್ಕೊಂಡಿರಲ್ಲ, ಬೇಕಾದಾಗ ಒಗ್ಗರಣೆಗೆ ಕಿತ್ಕೊಂಡು ಹಾಕ್ತಾಯಿದ್ದೆ. ಬಟ್ ಈಗ ನೈಟ್ ಅಲ್ವಾ, ಗಿಡಕ್ಕೆಲ್ಲ ಕೈ ಹಾಕಿ ಕೀಳಬಾರ್ದು ಅಂತ ಹೇಳಿ ನಾನು ಕರಿಬೇವಿನ ಸೊಪ್ಪು ಹಾಕಿಲ್ಲ, ಹಂಗೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಕುದಿಸ್ಕೊಳ್ಳೋದಷ್ಟೇ. ಟೊಮೊಟೊ ಸಾರು ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನಮ್ಮನೇಲೆಲ್ಲ ಇಷ್ಟಪಟ್ಟು ತಿಂತಾರೆ. ಈಗ ಬರೀ ರೈಸ್ ತಿನ್ನೋಕ್ಕಾಗಲ್ವಲ್ಲ, ಅದಕ್ಕೆ ಏನಾದರೂ ಸ್ವಲ್ಪ ನಂಚ್ಕೊಳ್ಳೋಕ್ಕೆ ಮಾಡೋಣ ಅಂತ ಹೇಳ್ಬಿಟ್ಟು ಗಣಕೆ ಸೊಪ್ಪಿತ್ತು. ಈಗ ನಾನು ಇಲ್ಲಿ ತೋರಿಸಿದ್ನಲ್ಲ ಸೊಪ್ಪು, ಅದು ಗಣಕೆ ಸೊಪ್ಪು. ಈಗ ಅದ್ರದ್ದು ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ egg ಹಾಕಿ ಮಾಡ್ಕೊತಾ ಇದ್ದೀನಿ. ತುಂಬಾ ಒಳ್ಳೆಯದು ಗಣಕೆ ಸೊಪ್ಪು ಆರೋಗ್ಯಕ್ಕೂ ಕೂಡ. ಈಗ ನಾವು ಬರೀ ರೈಸ್ ತಿಂದು ಅನ್ನೋ ಥರ ಫೀಲು ಇರೋಲ್ಲ. ಏನಾದರೂ ವೆಜಿಟೇಬಲ್ಸು ಅಂದರೆ ಒಳ್ಳೆ ಆರೋಗ್ಯಕ್ಕೆ ಬೇಕಾಗಿರೋದನ್ನ ನಾವು ತೊಗೊಂಡಿದ್ದೀವಿ ಅನ್ನೋದೊಂದು ಸಮಾಧಾನ ಇರುತ್ತೆ. ಹಂಗಾಗಿ ಅದಕ್ಕೆ ನಾನಿಲ್ಲಿ ಸೊಪ್ಪನ್ನ ಬಳಸ್ಕೊಂಡು ಮೊಟ್ಟೆ ಹಾಕಿ ಪಲ್ಯ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಗಣಕೆ ಸೊಪ್ಪು ಕೆಲವರು ಕಹಿ ಬರುತ್ತೆ ಅಂತ ಮಾಡೋಕ್ಕೆ ಹೋಗಲ್ಲ. ನಾನು ಇದರಲ್ಲಿ ಮೊಸೊಪ್ಪು ಮತ್ತು ಈ ಥರ ಪಲ್ಯ, ಮೊಟ್ಟೆ ಹಾಕ್ತೇನೆ ಪಲ್ಯನೂ ಮಾಡ್ತೀನಿ. ಇದಕ್ಕೆ ಮೊಟ್ಟೆ ಹಾಕಿ ಮಾಡಿದ್ದೀನಿ. ತುಂಬ ಟೇಸ್ಟು ಚೆನ್ನಾಗಿರುತ್ತೆ, ಒಂದ್ಸರಿ ಮಾಡಿ ನೋಡಿ. ಇಲ್ಲಿ ಸಾಂಬಾರು ಕೂಡ ಚೆನ್ನಾಗಿ ಕುದಿ ರೆಡಿಯಾಗಿತ್ತು, ಕುದಿ ಬಂದು ರೆಡಿಯಾಗಿತ್ತು. ನಾನು ಆಫ್ ಮಾಡಿದ್ದೀನಿ. ಈಗ ಅದಕ್ಕೆ ಆಫ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸೈಡ್ಗೆ ಇಟ್ಕೊಂಡು ಇವಾಗ ಮೊಟ್ಟೆ ಪಲ್ಯ ಮಾಡೋಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಗಣಕೆ ಸೊಪ್ಪಿನ ಮೊಟ್ಟೆ ಪಲ್ಯ ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಮಾಡ್ಕೊಂಡು ನೋಡಿ. ಈಗ ಒಂದು ಬಾಣಲೆ ಇಟ್ಬಿಟ್ಟು ಸ್ವಲ್ಪ ಆಯಲ್ ಹಾಕ್ತೆ. ಇದಕ್ಕೆ ಈಗ ನಾನಿಲ್ಲಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಂದು ಟೊಮೊಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಎಲ್ಲ ಬಿಸಿ ಆದಮೇಲೆ ಹಾಕೊಳ್ಳೋಣ ಬನ್ನಿ. ಹಸಿಮೆಣ್ಸಿನ್ಕಾಯಿ ಒಂದು 7 ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಬಟ್ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿ ಹಾಕೋಬೇಕು. ನಾನು ಇಲ್ಲೊಂದು 7-8 ಹಾಕ್ಕೊಂಡಿದ್ದೀನಿ ಸಾಕು ಅಂತ. ಈಗ ಈರುಳ್ಳಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಟೊಮೊಟೊನೂ ಹಾಕ್ಕೊಂಡಿದ್ದೀನಿ, ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊನೂ ಒಂದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ದಪ್ಪದು. ಚಿಕ್ಕ ಚಿಕ್ಕದಾದರೆ ಒಂದು 2 ಹಾಕಿದ್ರೆ ಸಾಕು. ಈಗ ಈರುಳ್ಳಿ ಫ್ರೈ ಆದಮೇಲೆ ನಾನು ಟೊಮೊಟೊ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಟೊಮೊಟೊ ಸ್ವಲ್ಪ ಚೆನ್ನಾಗಿ ಸಾಫ್ಟ್ ಆಗಲಿ. ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಬೇಗ ಸಾಫ್ಟ್ ಆಗುತ್ತೆ ಟೊಮೊಟೊ. ಉಪ್ಪು ಹಾಕ್ಕೊಂಡು ಇಲ್ಲಿ ಹುರಿತಾ ಇದ್ದೀನಿ, ಸ್ವಲ್ಪ ಟೊಮೊಟೊ ಸಾಫ್ಟ್ ಆಗಲಿ.
ಈಗ ಟೊಮೊಟೊ ಸಾಫ್ಟ್ ಆಗ್ತಾ ಬರ್ತಾ ಇದೆ. ನಾನಿಲ್ಲಿ ಗಣಕೆ ಸೊಪ್ಪನ್ನ ತೊಳೆದು ಚೆನ್ನಾಗಿ ಒಂದು 3 ಸರಿ ತೊಳ್ಕೊಂಡಿದ್ದೀನಿ. ತೊಳೆದು ಈಗ ಕಟ್ ಮಾಡಿ ಹಾಕೋಬೇಕು ಇದಕ್ಕೆ. ಇದು ಸಾಫ್ಟ್ ಆದಮೇಲೆ ನಾವು ಗಣಕೆ ಸೊಪ್ಪನ್ನ ಚೆನ್ನಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೇಕು. ಎಣ್ಣೆಲೆ ಅದನ್ನು ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಎಣ್ಣೆಲೆ ಗಣಕೆ ಸೊಪ್ಪು ಬೇಯಬೇಕು, ಆ ಥರ ಬೇಯಿಸ್ಕೋಬೇಕು. ನೋಡಿ ಈಗ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ ನಾನು. ಇದನ್ನು ಈಗ ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಸೊಪ್ಪನ್ನೆಲ್ಲ ಕಟ್ ಮಾಡಿ ಹಾಕಿದ್ಮೇಲೆ ನೋಡಿ ಈ ಥರ ಚೆನ್ನಾಗಿ ಅದೇ ನೀರು ಬಿಟ್ಕೋತಾ ಇರುತ್ತೆ. ಸ್ವಲ್ಪ ನೀರು ಬಿಟ್ಕೊಂಡು ಅದು ಫುಲ್ಲು ಡ್ರೈ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಆಗ ಸೊಪ್ಪು ಚೆನ್ನಾಗಿ ಬೆಂದಿರುತ್ತೆ. ಬೆಂದಿಲ್ಲ ಅನ್ಸಿದ್ರೆ ಬೇಕಾದ್ರೆ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು 10 ನಿಮಿಷ ಪ್ಲೇಟ್ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಇಲ್ಲ 5 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ ಅದು ಸೊಪ್ಪು. ಬೆಂದಾದಮೇಲೆ ನೀರೆಲ್ಲ ಡ್ರೈ ಆದಮೇಲೆ ನಾವು ಇದಕ್ಕೆ ಮೊಟ್ಟೆನ ಒಡೆದು ಹಾಕೋಬೇಕು. ನಾನೀಗ ಇಲ್ಲಿ ಒಂದು 8 ಮೊಟ್ಟೆನ ಒಡೆದು ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ನಾನು ಮೊಟ್ಟೆನ ಹಾಕ್ಕೊಂಡು ಕೈ ಬಿಡ್ದಂಗೆ ತಿರುಗ್ತಾ ಇದ್ದೀನಿ, ಯಾಕೆಂದರೆ ಸೀದೋಗ್ಬಿಡುತ್ತೆ. ಅದಕ್ಕೆ ನಾನು ಫಸ್ಟು ಕಡಿಮೆ ಮೊಟ್ಟೆ ಹಾಕಿದ್ದೆ. ಆಮೇಲೆ ಇಲ್ಲಿ ಒಡೆದು 8 ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಟೋಟಲು 8 ಮೊಟ್ಟೆ ಹಾಕ್ಕೊಂಡು, ಅಂದರೆ ನಾನು ನೋಡ್ಕೊಂಡು ನೋಡ್ಕೊಂಡು ಹಾಕೋತಾ ಇದ್ದೀನಿ. ಸ್ವಲ್ಪ ಸೊಪ್ಪು ಸೊಪ್ಪು ಜಾಸ್ತಿ ಆದರೆ ಮಕ್ಕಳು ತಿನ್ನಲ್ಲ, ಅದಕ್ಕೆ ಫಸ್ಟು ಒಂದು 6 ಮೊಟ್ಟೆ ಸಾಕು ಅಂತ ಹಾಕಿದ್ದೆ. ಸ್ವಲ್ಪ ಸೊಪ್ಪು ಸೊಪ್ಪು ಜಾಸ್ತಿ ಕಾಣಿಸ್ತಾ ಇತ್ತು. ಮಕ್ಕಳು ಸೊಪ್ಪು ಇದ್ದರೆ ಬರೀ ಸೊಪ್ಪು ಸಿಗ್ತಾಯಿದ್ರೆ ಅಷ್ಟು ತಿನ್ನೋಕ್ಕೆ ಇಷ್ಟಪಡಲ್ಲ ಅಂದ್ಬಿಟ್ಟು ಸ್ವಲ್ಪ ಇಲ್ಲಿ ಮೊಟ್ಟೆ ಜಾಸ್ತಿ ಆದರೆ ಗೊತ್ತಾಗಲ್ಲ ತಿನ್ಕೋತಾರೆ ಅಂತ ಮೊಟ್ಟೆನ ಇನ್ನೆರಡು ಹಾಕ್ಕೊಂಡೆ. ಟೋಟಲ್ಲು 8 ಮೊಟ್ಟೆನ ಹಾಕ್ಕೊಂಡು ನಾನು ಇಲ್ಲಿ ಮೊಟ್ಟೆನ ಹುರಿತಾ ಇದ್ದೀನಿ. ಈಗ ಮೊಟ್ಟೆ ಎಲ್ಲ ಚೆನ್ನಾಗಿ ಹುರಿದಾಯಿತು, ಆಲ್ಮೋಸ್ಟ್ ಆಗಿದೆ. ಇನ್ನೊಂದು 2 ನಿಮಿಷ ಹುರ್ಕೊಂಡ್ರೆ ಫುಲ್ ರೆಡಿ ಆಯಿತು. ಅದು ಸ್ವಲ್ಪ ಸ್ವಲ್ಪ ಹಸಿ ಹಸಿ ಉಳ್ಕೋಬಾರ್ದು, ಇಲ್ಲಾಂದರೆ ಅದು ಜಾಸ್ತಿ ಹೊಲ್ಸೊಡಿಯುತ್ತೆ, ಚೆನ್ನಾಗಿರಲ್ಲ. ಚೆನ್ನಾಗಿ ಹುರಿಬೇಕು. ಈಗ ಚೆನ್ನಾಗಿ ಹುರ್ಕೊಂಡು ರೆಡಿ ಆಯಿತು. ಉಪ್ಪು ಎಲ್ಲ ಹಾಕ್ಕೊಂಡಿದ್ದೀನಿ. ಖಾರ ಕಡಿಮೆ ಅನ್ಸಿದ್ರೆ ಬೇಕಾದ್ರೆ ಸ್ವಲ್ಪ ಮೆಣಸಿನ ಪುಡಿ ಹಾಕೋಬೋದು, ಮೆಣಸಿನ್ಕಾಯಿ ಗೊತ್ತಾಗಿಲ್ಲ ಅಂದರೆ. ಈಗ.